ನನಗೆ ತುಂಬ ಬೇಸರ ಆಯಿತು. ಅಂದರೆ ಎಲ್ಲ ಒಮ್ಮೆಗೆ ಸ್ಟಾಪ್ ಆಯ್ತಲ್ಲ, ಏನೋ ಕನಸೆಲ್ಲ ಇತ್ತು. ಆದರೆ ಪುನಃ ಅವರೇ ಕಾಲ್ ಮಾಡಿದ್ದು, ನಿಮ್ಮ ಹತ್ರ ಏನಾದರೂ ಲೈನ್ ಇದೆಯಾ? ಆಗ ನಾನು ಬಂದಿದ್ದೆ Su from So.
ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ. ನಮ್ಮ ಊರು ಸರಿ ಇತ್ತು, ಆದರೆ ಒಂದು ದಿವಸ
ಸಿನಿಮಾ ಮಾಡಿದರೆ ಈ ತಂಡದ ಜೊತೆನೇ ಮಾಡಬೇಕು. ಸಿನಿಮಾ ಅಂದರೆ ಅದು ಸಿನಿಮಾ ಬಿಟ್ಟರೆ ಬೇರೆ ಏನೂ ಇಲ್ಲ.
ರಾತ್ರಿ ಒಂದು ಸುಮಾರು 2:30 ಗಂಟೆ ಆಗಿರ್ಬೋದು. ಮನೆದ ಬಾಗಿಲು ಬಡಿತಾ ಉಂಟು.
ಹೇಳಿದ್ರು ಬೈತಾರೆ ಅವರು ನನ್ನ ಬಗ್ಗೆ ಆಗಿ ಹೇಳಿದ್ರು.
ಇನ್ನೊಂದು ಅವರು ಸ್ಕ್ರಿಪ್ಟ್ ಬಗ್ಗೆ ಅಂತಂದ್ರೆ ಒಂದು ಹೇಳ್ಬೇಕಾದ್ರೆ ಒಂದ್ ಅಕ್ಷರ ಸೇರ್ಸಂಗಿಲ್ಲ, ಒಂದ್ ಅಕ್ಷರ ಬಿಡುವಾಗಿಲ್ಲ.
ನನ್ನ ಲೈಫಲ್ಲಂತೂ ಅವರು ಇಬ್ರು ನನಗೆ, ನನ್ನ ಮೂಲ ರಾಜ್ ಬಿ ಶೆಟ್ಟರು, ಅವ್ರ ಮುಖಾಂತರ ನನಗೆ ರಿಷಬ್ ಸರ್ ಪರಿಚಯ ಆಗಿದೆ. ಇಬ್ರು ನಮ್ಮನ್ನ ಅವ್ರ ಹೆಗಲಲ್ಲಿ ಕೂರಿಸಿ ಕರ್ಕೊಂಡು ಹೋಗಿದ್ದಾರೆ.
ಶರಣೋ ಶರಣು ಹೇಳೋರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾರ ಸದ್ದು ಗದ್ದಾರ ಮಾಡಬೇಡ್ರಿ ಆಟದೊಳಗ.
ಸೋಮೇಶ್ವರ ಸುಲೋಚನಂತೆ.
ಈಗ ರಾಜ್ ಶೆಟ್ಟರ್ ಬಗ್ಗೆ ನಾವು ಒಂದಷ್ಟು ಮಾತಾಡ್ತಾ ಇದ್ವಿ. ಈ cinema one of the producer ಕೂಡ ಅವರು. ಈಗ ಒಬ್ಬ ಡೈರೆಕ್ಟರ್ ಒಂದಷ್ಟು ಕತೆ ಎಲ್ಲ ಏನ್ ಮಾಡ್ಕೊಂಡಿರ್ತಾರೆ, ತಮ್ಮ ಕನ್ಸೆಲ್ಲ ಏನಿದೆ ಅದನ್ನೆಲ್ಲ ಇಟ್ಟಿರ್ತಾರೆ. ಅದನ್ನ ಸ್ಕ್ರೀನ್ ಅಲ್ಲಿ ತೋರಿಸ್ಬೇಕಂತಂದ್ರೆ ಪ್ರೊಡ್ಯೂಸರ್ ಅನ್ನೋರು ಬಹಳನೇ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಶೆಟ್ಟರ್ ಬಗ್ಗೆ ಮಾತಾಡೋದು ಹೆಂಗಿತ್ತು ನೀವು ಹೋಗ್ಬೇಕಾದ್ರೆ ಹೇಳಿದಾಗ?
ಅವ್ರ ಬಗ್ಗೆ ಮಾತಾಡ್ಬೇಕಿದ್ರೆ ನಾವು ಮೂರು ಜನ ಕೂಡ ಈ ಫುಲ್ ಇಂಟರ್ವ್ಯೂ ಅವ್ರ ಬಗ್ಗೆನೇ ಮಾತಾಡಬೇಕು ಅಷ್ಟಿದೆ. ಈ ಸಿನಿಮಾದ ಬಗ್ಗೆ ಮಾತಾಡ್ಬೇಕಾದ್ರೆ ಇದಕ್ಕಿಂತ ಮುಂಚೆ ನಾವು ಒಂದು ಸಿನಿಮಾ ಮಾಡಬೇಕಿತ್ತು, ನಾನು ಮತ್ತು ಇವ್ರ ಜೊತೆಗೆ ಒಂದು ಸಿನಿಮಾ ಮಾಡಬೇಕಿತ್ತು. ಅದು ಅವರೇ ಹೇಳಿರೋದು. ನನ್ನ ಹತ್ರ ಹೇಳ್ತಿದ್ರು, ನಾನು ರಂಗಭೂಮಿಯಲ್ಲಿದ್ದೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಬೇಕಾದ್ರೆ ಕತೆ ಎಲ್ಲ ಹೇಳ್ತಿದ್ದೆ ಸಿನಿಮಾದು. ಒಂದು ದಿವಸ ಕಾಲ್ ಮಾಡಿ ಹೇಳಿದರು, ಏನು ಹೀಗೆ ಪಾರ್ಕಲ್ಲಿ ಕೂತ್ಕೊಂಡು ಇದರಲ್ಲಿ ಕೂತ್ಕೊಂಡು ನೀವು ಕತೆ ಹೇಳಿದರೆ ಸಾಕ, ಸಿನಿಮಾ ಮಾಡ್ತೀರಾ? ಒಂದು ದಿವಸ ನಮ್ಮ ನಾಟಕದ ಮುಹೂರ್ತಕ್ಕೆ ಬಂದಿದ್ದರು, ಆವತ್ತು ಕೂಡ ಹೇಳಿದರು, ಇಲ್ಲಿ ನಿಮಗೆ ಅಂದರೆ ಸಿನಿಮಾ ಮಾಡುವಂಥ ಕೆಪಾಸಿಟಿ ಅವರಿಗಿದೆ, JPಗೆ ಇದೆ, ಬೇಗ ಬನ್ನಿ, ಯಾಕೆ ಲೇಟ್ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ರು. ಅವರೇ ಕಾಲ್ ಮಾಡ್ತಿದ್ರು, ಏನಾದರೂ ಬರಿತಿದ್ದೀರಾ, ಒಂದು ಬುಕ್ ಇದೆ, ನೀವು ಮತ್ತೆ ಶನಿಲ್ ಜೊತೆ ಸೇರಿ ಒಂದು ಡೈರೆಕ್ಷನ್ ಮಾಡಿ ಅಂತ. ಅದ್ರ ಜೊತೆನೇ ಇರಬೇಕಾದ್ರೆ ಒಂದು ದಿವಸ ಒಂದು 6-7 ತಿಂಗಳು ಕಳೆದ ನಂತರ ನಾನು ಸ್ಕ್ರಿಪ್ಟೆಲ್ಲ ರೆಡಿ ಮಾಡ್ತಿದ್ದೆ. ಅವರೇ ಕಾಲ್ ಮಾಡಿ ಹೇಳಿದರು, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಆ ಸ್ಕ್ರಿಪ್ಟನ್ನು ಬೇರೆ ಯಾರೋ ತೆಕ್ಕೊಂಡಿದ್ದಾರೆ, ಹಾಗೆ ಇದು ಆಗ್ತಾಯಿಲ್ಲ, ಪರವಾಗಿಲ್ಲ, ನಾವು ನೆಕ್ಸ್ಟ್ ಏನಾದರೂ ಮಾಡುವ ಅಂತ. ನನಗೆ ತುಂಬ ಬೇಸರ ಆಯಿತು. ಅಂದರೆ ಎಲ್ಲ ಒಮ್ಮೆಗೆ ಸ್ಟಾಪ್ ಆಯ್ತಲ್ಲ, ಏನೋ ಕನಸೆಲ್ಲ ಇತ್ತು. ಆದರೆ ಪುನಃ ಅವರೇ ಕಾಲ್ ಮಾಡಿದ್ದು, ನಿಮ್ಮ ಹತ್ರ ಏನಾದರೂ ಲೈನ್ ಇದೆಯಾ? ಆಗ ನಾನು ಬಂದಿದ್ದೆ Su from So ಈ ಲೈನ್. ಇಲ್ಲಿಂದ ನಾನು ಅವ್ರ ಜೊತೆ ಒಂದು 6 ವರ್ಷದಿಂದ ಅವ್ರ ಜೊತೆನೇ ಇದ್ದೀನಿ.
ಸಿನಿಮಾ ಮಾಡಿದರೆ ಈ ತಂಡದ ಜೊತೆನೇ ಮಾಡಬೇಕು. ಸಿನಿಮಾ ಅಂದರೆ ಸಿನಿಮಾ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ 24 ಗಂಟೆ ಸಿನಿಮಾದ ಬಗ್ಗೆ ಮಾತಾಡಲ್ಲ, ಬೇರೆ ಯಾವುದೋ ಒಂದು ಸಿನಿಮಾ ನೋಡ್ಕೊಂಡು ಇರಲ್ಲ, ಏನೂ ಇಲ್ಲ. ಆದರೆ ಸಿನಿಮಾ ಅಂತ ಬಂದರೆ ಕಂಪ್ಲೀಟಾಗಿ ಸಿನಿಮಾದಲ್ಲಿ ಇರ್ತಾರೆ. ಮತ್ತು ಅವರು ಅವರ ಮಾತಾಗಿರಲಿ, ಯಾವುದಾದ್ರು ಇಂಟರ್ವ್ಯೂ ನೋಡಿದರೆ ನಮಗೆ ಅಷ್ಟು ಇನ್ಸ್ಪೈರ್ ಆಗ್ತದೆ. ಅವರು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ, ಏನಾದರೂ ಒಂದು ವಿಷಯ ಹೇಳ್ತಾ ಇರ್ತಾರೆ. ಈ ಸಿನಿಮಾ ಮಾಡಬೇಕಾದ್ರೆ ಸಹ ಅವರು, ನಾವು ಇದನ್ನು ಸಿನಿಮಾ ಮಾಡೋಣ, ಈ ಸಿನಿಮಾಕ್ಕೇನೆಲ್ಲ ಬೇಕೋ ಅಂದರೆ ಅವರಿಗೆ ಅದು ತುಂಬ ಚೆನ್ನಾಗಿ ಗೊತ್ತಿದೆ. ಅವರೊಂದು ಡೈರೆಕ್ಟ್ರಾಗಿ, ಅವರೊಂದು ರೈಟ್ರಾಗಿ ಸಿನಿಮಾಕ್ಕೆ ಏನೆಲ್ಲ ಕಷ್ಟ ಆಗುತ್ತೆ, ಏನೆಲ್ಲ ಬೇಕು, ಒಬ್ಬ ನಿರ್ದೇಶಕನಿಗೆ ಏನೆಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ನನಗೇನೂ ಕಷ್ಟ ಆಗದ ರೀತಿಯಲ್ಲಿ ನನಗೆಲ್ಲವನ್ನು ತಂದು ಕೊಟ್ಟಿದ್ದಾರೆ. ಶಶಿಧರ್ ಶೆಟ್ಟಿ ಬರೋಡ ಮತ್ತು ರವಿ ರೈ ಕಳಸ ಅವ್ರ ಜೊತೆ ಸೇರಿಕೊಂಡು ಈ ಸಿನಿಮಾಕ್ಕೇನು ಬೇಕು ಅದೆಲ್ಲ ಕೊಟ್ಟಿದ್ದಾರೆ. ಏನು ಮಾತೇ ಇಲ್ಲ ಅದರ ಬಗ್ಗೆ. ನಿನ್ನೆ ಚಂದ್ರು ಸರ್ ಪ್ರೆಸ್ ಮೀಟಲ್ಲಿ ಹೇಳ್ತಿದ್ರು, ಇಷ್ಟೊಳ್ಳೆ ಪ್ರೊಡಕ್ಷನ್ ಹೌಸ್ ಇದೆಯಾ ಅನ್ನೋದು ನಾನು ಇಲ್ಲಿ ಬಂದ ನಂತರ ಗೊತ್ತಾಗಿರೋದು ಅಂತ. ಒಂದು ನಿರ್ದೇಶಕನಿಗೆ ಇದಕ್ಕಿಂತ ದೊಡ್ಡ ಅದೃಷ್ಟ ಬೇರೆಂದಿಲ್ಲ, ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಸಿಗೋದು.
ಸರ್, ನಿಮ್ಮ ಟ್ರಾವೆಲಿಂಗ್ ಹೆಂಗೆ ಅವ್ರ ಜೊತೆ?
ಆಗ್ಲೇ ಹೇಳ್ದೆ ಅಲ್ಲ, ಅದ್ರ ನಂತರ ಅವ್ರ ಜೊತೆನೆ ಏನ್ ಹೇಳ್ಬೇಕು ಅವ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಮುಂದೆನೂ ಅವ್ರ ಜೊತೆನೆ ಟ್ರಾವೆಲ್ ಮಾಡೋದು,
ಹೇಳಿದ್ರು ಹೇಳಿದ್ರು ಬೈತಾರೆ ಅವರು ನನ್ನ ಬಗ್ಗೆ ಹೇಳಿದ್ರು.
ಇನ್ನೊಂದು ಅವರು ಸ್ಕ್ರಿಪ್ಟ್ ಬಗ್ಗೆ ಅಂತಂದ್ರೆ ಒಂದು ಹೇಳ್ಬೇಕಾದ್ರೆ ಒಂದು ಅಕ್ಷರ ಸೇರ್ಸಂಗಿಲ್ಲ, ಒಂದು ಅಕ್ಷರ ಬಿಡುವಾಗಿಲ್ಲ, ಅದು ಪಕ್ಕ ಅದೇ ಹೇಳಲೇಬೇಕು.
ಹಂಗೆ
ಏನ್ ಬರ್ದಿರ್ತಾರೆ ಅದನ್ನ ನಮ್ಮ ಹತ್ರ
ಅದು ಏನ್ ಬರ್ದಿರ್ತಾರೆ ಅದು ಪಕ್ಕ.
ಪಕ್ಕ ಕ್ಲಾರಿಟಿ ಇರುತ್ತೆ.
ಎಷ್ಟು ಬೇಕು ಅಷ್ಟೇ ತೆಗಿತಾರೆ. ಒಂದು 2 ಗಂಟೆ ಬೇಕು ಅಂತಂದ್ರೆ 5 ಗಂಟೆ ಎಲ್ಲ ತೆಗಿಯಲ್ಲ, ಎಷ್ಟು ಬೇಕು ಅಷ್ಟೇ ಇರುತ್ತೆ, ನೀಟಾಗಿರುತ್ತೆ.
ನಮ್ ಬಿಗ್ಗೆಸ್ಟ್ ಮೋಟಿವೇಟರ್ ಅವರು, ಬಿಗ್ಗೆಸ್ಟ್ ಮೋಟಿವೇಟರ್, ಬಿಗ್ಗೆಸ್ಟ್ ಗೈಡ್. ಎಲ್ಲ ಎಲ್ಲ ಆಂಗಲ್ನಲ್ಲಿ.
ಅವರಿಂದ ಕಲಿಯೋದು ತುಂಬಾ ಇದೆ.
ಅಂದ್ರೆ ನಮ್ಮನ್ನ ಬೇರೆ
ಸಿನಿಮಾ ಅಂತ ಅಲ್ಲ,
ಎಲ್ಲ
ಎಷ್ಟು ವಿಚಾರಗಳನ್ನ ತಿಳ್ಕೊಬೋದು ಅವ್ರು.
ತೆಗೆದು ತಿಳ್ಕೊಬೋದು.
ವಿಷಯದಲ್ಲಿ
ಲೈಫಲ್ಲಿ ಅಂತವ್ರು ಅಂತ ಗಾಡ್ ಫಾದರ್ಸ್ ಬೇಕು. ಒಬ್ಬ ಅಸ್ಪೈರಿಂಗ್ ಫಿಲ್ಮ್ ಮೇಕರ್ ಅಥವಾ ಆಕ್ಟರ್ಗೆ ಅಂತ ಒಬ್ರು ಗಾಡ್ ಫಾದರ್ ಬೇಕು.
ಹ್ಮ್
ನಮ್ಗೆ ರಿಷಬ್, ನನ್ನ ಲೈಫಲ್ಲಂತೂ ಅವರು ಇಬ್ರು ನನಗೆ, ನನ್ನ ಮೂಲ ರಾಜ್ ಬಿ ಶೆಟ್ಟರು, ಅವ್ರ ಮುಖಾಂತರ ನನಗೆ ರಿಷಬ್ ಸರ್ ಪರಿಚಯ ಆಗಿದ್ದು.
ಇಬ್ರು ಹೌದು,
ಹ್ಮ್
ಇಬ್ರು ನಮ್ಮನ್ನ ಅವ್ರ ಹೆಗಲಲ್ಲಿ ಕೂರಿಸಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ತುಂಬಾ ಲಕ್ಕಿ ನಾವು ಅವರಿಬ್ರು ಸಿಕ್ಕಿರೋದು.
ನಮಗೆ ನಾವು ಲಕ್ಕಿ ಆ ವಿಷಯದಲ್ಲಿ.
ಹ್ಮ್ ಹ್ಮ್
ನಮ್ಮಂತ ಕಲಾವಿದರೆಲ್ಲ ಈ ಕೊರೋನಾ ಲಾಕ್ಡೌನ್ ತಡೀಲಿಕ್ಕೆ
ಹ್ಮ್
ಈ ಸ್ಕ್ರಿಪ್ಟ್ ಕೊರೋನಾ ಟೈಮಲ್ಲಿ ಇವರು ಶೆಟ್ರು ಆಫೀಸಲ್ಲೇ ಇದ್ರು, ಒಬ್ಬರೇ ಕಾಲ ಕಳೀತಾ ಇದ್ರು
ಸಹಿಸ್ಕೊಳ್ಳೋಕೆ ಆಗಲ್ಲ. ಹೌದು,
2019 ಬರ್ದಿದ್ದಾರೆ ಈ ಸ್ಕ್ರಿಪ್ಟ್.
6 ವರ್ಷದಿಂದ.
ಓಕೆ ಓಕೆ
ಅಲ್ಲಿಂದ ರಿವಿಷನ್ ಮಾಡ್ಕೊಂಡು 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 ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ಡಿಲೇ ಆಗ್ತಾ ಡಿಲೇ ಆಗ್ತಾ ಹೋಯ್ತು, ಬಟ್ ಬೆಟರ್ ಆಗ್ತಾ ಹೋಯ್ತು ಸ್ಕ್ರಿಪ್ಟ್.
ಯಾವ್ದಕ್ಕೂ ಕಾಲ ಕೂಡಿ ಬರ್ಬೇಕು.
ಹ್ಮ್ ಹ್ಮ್
ಸೊ ಅದು ನಮಗೆ ಬೆನಿಫಿಟ್ ಆಗಿದೆ.
ಹ್ಮ್
ಹಾಗಾಗಿ ಒಂದು ಫೈನ್ ಡೇ 2025 ಎರಡು
ಇವ್ರ ಟೈಮ್ ಇವಾಗ ಚೆನ್ನಾಗಿದೆ, ಅದಕ್ಕೆ ಈ ಟೈಮಲ್ಲೇ ಇದೆ ರಿಲೀಸ್ ಆಗ್ತಾ ಇದೆ ಅಷ್ಟೇ.
ಎಸ್ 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 ನೈಸ್. ಸಾಕಷ್ಟು ವಿಚಾರನ ನಾವು ಮಾತಾಡ್ತಾ ಇದ್ವಿ. ನಿಮ್ಮನ್ನು ಹುಡ್ಕೊಂಬರಕ್ಕೆ ನಮ್ ಇವ್ ಸರ್ ಹೋಗಿದ್ರು, ಎಲ್ಲಿ ಅವರೆಲ್ಲ ಹೋಗ್ಬಿಟ್ರೋ ಗೊತ್ತಿಲ್ಲ.
ಅವ್ರು ಮತ್ತೆ ನಾನು ಕೊಟ್ಟಿದ್ದನ್ನು ಮತ್ತೆ ಸೇಲ್ ಮಾಡೋಕ್ ಹೋದ್ರ
ಆಮೇಲೆ ಪ್ರಕಾಶ್ ತುಮ್ಮಿನಾಡ್ ಸರ್ ಬರ್ಲಿಲ್ಲ. ಎಲ್ಲಿ ಬೈಕ್ ಓಡಿಸ್ತಾ ಇದಾರ ಸರ್? ಹೆಂಗೆ ಕಲಿಸ್ತಾ ಇದಾರೆ?
ಅವರು ಸೊಪ್ಪು ಹಿಡ್ಕೊಂಡು ಹೋಗಿರ್ಬೋದು ಪ್ರಕಾಶ್, ಇವರು ಈಗ ಹಾಕೊಂಡು ಫುಲ್ ಕೂದಲಿ ಬರ್ತಾರಂತ ಈಗ.
ಅವ್ರು ಯಾಕೋ ಬಂದ್ಬಿಡ್ತಾರ ಅಂತ. ಅಲ್ಲ, ಲಾಸ್ಟ್ ಮಾತಾಡ್ಸೋಣ ಅಂತ
ಈಗ ಅವ್ರನ್ನ
ಬಂದರು.
ಅನ್ಕೊಂಡೆ.
ಕರ್ಕೊಂಬರಕ್ಕೆ ನಾನೇ ಹೋಗ್ಬೇಕಾ?
ಅವರು
ಬಂದ್ರು
ಹಾ, ಬಂದರು.
ಮರೆ ನೋಡಿ, ಕೂದಲೆಲ್ಲ ಹೋಗಿದೆ, ಇದ್ದ ಕೂದಲು ಕೂಡ ಹೋಗಿದೆ. ಎಣ್ಣೆ ಎಲ್ಲ ಹಾಕಿ.
ಎಣ್ಣೆ ಹಾಕಕ್ಕೆ ಹೇಳಿದ್ನ,
ಎಂತ ಎಣ್ಣೆ
ಎಣ್ಣೆ ಯಾವ ಸೊಪ್ಪಾಗ್ಲಿ, ನೀವು ಯಾವ್ದು ಎಣ್ಣೆ ಹಾಕಿದ್ರಿ?
ಸೊಪ್ಪು ಹಾಕಕ್ಕೆ ಹೇಳಿದ್.
ಇಲ್ಲಿ ಕಾಡೇ ಇಲ್ಲ, ಮತ್ತೆ ಎಂತ ಸೊಪ್ಪು ತಂದಿದ್ದಾರೆ?
ಅವ್ರು ಬೇರೆ ಎಣ್ಣೆ ಹಾಕಿರೋದು, ಅದಕ್ಕೆ
ಯಾರೋ ದಾರಿಯಲ್ಲಿ ಸೇಲ್ ಮಾಡ್ತಿದ್ದನ್ನ ಅದನ್ನ ಕೊಟ್ರ ಅಂತೇಳಿ.
ಅದೇ ಅವಾಗ್ಲೇ ಹೇಳ್ತಿದ್ರು ಸರ್, ನೀವು ಹುಡ್ಕೊಂಡು ಹೋದ್ರೆ ಅವ್ರು ಅಷ್ಟ್ರಲ್ಲಿ ಬಂದೇ ಬಿಟ್ರು. ಎಸ್ ಸರ್, ಈಗ 4 ಜನನು ಇದ್ದೀರಾ. ಸೊ ಫೈನ್, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಅಂಡ್ ಸಿನಿಮಾ ಬಗ್ಗೆ ಒಬ್ಬೊಬ್ರು ಒಂದೊಂದು ಇನ್ವಿಟೇಷನ್ ಸರ್ ನಿಮ್ಮಿಂದ ಶುರು ಮಾಡ್ತೀನಿ. ಒಂದು ಇನ್ವಿಟೇಷನ್ ಕೊಟ್ಬಿಡಿ ಜನಕ್ಕೆ. ಎಸ್, ಸೂಪರ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, thank you so much. And sir, ನೀವು ಬರೀ ಮೈ ಮಾತ್ರ ಮಾಡಲ್ಲ, ತುಂಬಾ ಚೆನ್ನಾಗಿ ಹಾಡಾಡ್ತೀರಾ ಅನ್ನೋದು ಕೂಡ ಗೊತ್ತು. ಏನಾದ್ರೂ ಒಂದು ಹಾಡಾಡ್ ಮುಗಿಸ್ಬೋದಾ ಕಾರ್ಯಕ್ರಮನ? ನಮ್ಮ ನಟರು ಕೂಡ ಜಾಯ್ನ್ ಆಗ್ತಾರೆ, ನಿರ್ದೇಶಕರು ಜಾಯ್ನ್ ಆಗ್ತಾರೆ.
ಈ ರಂಗಭೂಮಿಯ ಒಂದು ಆರಂಭದ ಹಾಡು ಇದು, ಒಂದು ಸಣ್ಣ ಹಾಡು, ಅದನ್ನ ಹಾಡ್ತೇನೆ.
ಓಕೆ,
ಎಲ್ರಿಗೂ ಶರಣು ಅಂತ ಹೇಳ್ತಾ, ಶರಣು ಶರಣು ಹೇಳೋವ್ರೆ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಸದ್ದು ಗದ್ದಾಲ ಮಾಡಬೇಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬೇಡ್ರಿ ಆಟದೊಳಗ.
ಬರುತ್ತೆ ಸರ್, ಕ್ಯಾಚ್.
ಸಣ್ಣ ಹುಡುಗರು ನಾವು ಬಣ್ಣಕ್ಕೆ ಹೆದರೋರು, ಸಣ್ಣ ಹುಡುಗರು ನಾವು ಬಣ್ಣಕ್ಕೆ ಹೆದರೋರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಶರಣೋ ಶರಣು ಹೇಳೋರೆ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಸದ್ದು ಗದ್ದಾಲ ಮಾಡಬೇಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಾಲ ಮಾಡ್ಬೇಡ್ರಿ.
ಥಿಯೇಟರ್ ಮಾಡ್ಬೇಕು, ಥಿಯೇಟರ್ ಮಾಡ್ಬೇಕು.
ಥಿಯೇಟರ್ ಅಲ್ಲಿ ಮಾಡ್ಬೇಕು, ಸದ್ದು ಗದ್ದಲ ಇರ್ಬೇಕು.
Super sir, super, thank you so much ಇಷ್ಟೊತ್ತು filmibeat ಟೈಮ್ ಕೊಟ್ಟು ಮಾತಾಡೋದಕ್ಕೆ. ಅಂಡ್ ಸಿನಿಮಾ ಸಕ್ಸಸ್ ಆಗಲಿ ಅಂತ ಕೇಳ್ಕೊಡ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you sir.
Thank you so much.
Thank you so much.
Yes sir, ನೋಡಲ್ಲ Su from So ಯಾವ ರೀತಿಯಾಗಿ ಸಿನಿಮಾ ತಂಡ ಒಂದಷ್ಟು ಮಾತಾಡೋದು ಅಂತ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಕೂಡ ಹೋಗಿ ಥಿಯೇಟರ್ ನಲ್ಲಿ ಸಿನಿಮಾ ನೋಡಿ, ಅಲ್ಲಿ ಸದ್ದು ಗದ್ದಲ ಮಾಡಿ ಅಂತ ಹೇಳ್ತಾ ಈ ಎಪಿಸೋಡ್ ನ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.